Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ.
ತಲೆ ಬಚಾತಿ ಮಮ್ಮಿ?
ತಲೆ ಬಚ್ಚಾಕತ್ತೀನಿ. ನನಗೆ ಮೈ ಬಿಸಿ ಆಗೈತೆ ನೋಡು ಅಂತ ಆಕಿ.
ಹ್ಞೂ.
ಹೋಲ್ ಬಿಡು, ಮೈ ಬಿಸಿ ಆತಂದ್ರೆ ಶಾಲಿಗೆ ಹೋಗ್ಬೇಡ ಅಂತ ನಾ ಹೇಳ್ತೀನಿ.
ಹ್ಞೂ.
ನಾ ಶಾಲಿಗೆ ಹೋಗ್ಬೇಡ ಅಂತ ಯಾಕೆ ಹೇಳ್ತಿದ್ದೀನಿ ನಾ ಅಂತ. ಮತ್ತು ತಾನೇ ಹೇಳ್ತಾ ಆರಾಮಿಲ್ಲ ನೋಡು ಅಂತ ಹೇಳಂದು. ಒಂದಿನ ಬಿಡಂದ್ರೆ ಬಿಡಾಕೊಲ್ಲ ಅಂತ ಮತ್ತೀಗ.
ಹಂಗಾಗಿ.
ಹ್ಞೂ, ಅದು ಆಕಿಗೆ ಒಳಗೆ ಇದಾಕತ್ತಾವು, ಸುಸ್ತಾಗೈತೆ ಆಕಿಗೆ ಅದು. ಆದ್ರೆ ಶಾಲಿ ಬಿಡುವಲ್ಲ ಆಕಿ, ಏನು ಮಾಡಲ ಅಂದ್ರೆ. ರಜೆ ಅದಾವಲ್ಲ ಈಗ ಮೇಲೆ ಮೇಲೆ. ಆಯ್ತವಾರ ಸೋಮವಾರ ರಜೆನ ಅದ ಈಗ.
ಹ್ಞೂ.
ಏನು ಮಮ್ಮಿ ಅದ?
ಇದ ಇವಾಗ ಬಿಸಿನ ಮೇಲೆ ಗೊತ್ತಾಗತ್ತಮ್ಮ ಏನಂತ ಹೇಳಂದು.
ಹೌದಾ?
ಹಾಂ, ಅಯ್ಯ ಗೊತ್ತು, ನನಗೆ ಗೊತ್ತಿರಲ್ಲ, ನಾ ಆರ್ಡರ್ ಮಾಡ್ಬೇಕು ಈಗ.
ನಿಂಗೂ ಗೊತ್ತಿಲ್ಲ? ಹಾಂ.
ನನಗೆ ಪಕ್ಕಾ ಗೊತ್ತು, ಆದ್ರೆ ನಿಮಗೆಲ್ಲ ಗೊತ್ತಾಗ್ಬೇಕಂತ ಹೇಳಿದ್ರೆ ಬಿಸಿನ ಮೇಲೆ ಗೊತ್ತಾಗತ್ತ.
ಹ್ಞೂ.
ಓಪನ್ ಮಾಡೋಣ?
ಹಾಂ. ಹ್ಞೂ, ಓಪನ್ ಮಾಡತ್ತಿ ಮಮ್ಮಿ?
ಓಪನ್ ಮಾಡಾಕತ್ತೀನಿ.
ಹಗರ್ ತೆಗಿ, ಮತ್ತೆ ವಾಪಸ್ ಬೇಕಂದ್ರೆ ಇದು ಬೇಕು, ವಾಪಸ್ ಕಳಿಸ್ಬೇಕಂದ್ರೆ.
ಹೌದನಾ?
ಹ್ಞೂ.
ಹ್ಞೂ
ಏನು ಬಂತು ಮಮ್ಮಿ?
ಹ್ಞೂ, ಗೊತ್ತಾತ ನೀನು ಅನ್ನೋದೇನು ಗೊತ್ತಾಗಿಲ್ಲ ನಿನಗೆ?
ಗೊತ್ತಾಗಿಲ್ವಾ?
ಗೊತ್ತಾಗಿಲ್ಲ. ಟನ್. ಹ್ಞೂ,
ಇದೇನಿದೆ ಜೋಕಾಲಿ?
ಇದು ಜೋಕಾಲಿ ಅಲ್ಲಮ್ಮ ಇದು.
ಹ್ಞೂ.
ಇದು ಏನು ಗೊತ್ತಾ? ತಡಿ ತೋರಿಸ್ತೀನಿ ನೋಡ ನಾನೀಗ. ಓಪನ್ ಮಾಡಿ ತೋರಿಸ್ತೀನಿ ಮೊದಲು.
ಹಗರ್ ಮತ್ತೆ ಮುರಿದ್ಗಿದ್ವಿ.
ಹಿಂಗಿರ್ತಾವ ಇವು, ಹಿಂಗೆ ತೆಗಿಬೇಕಾ ಇದನ್ನ?
ಹ್ಞೂ.
ಇದು ನೋಡಿಲ್ಲಿ ಈ ಥರ. ನಾವೇನು ಮಾಡ್ತೀವಿ, ಒಂದು ಬಟ್ಟೆ ತೊಗೊತೀವಿ.
ಹ್ಞೂ.
ಬಟ್ಟೆ ತೊಗೊಂಡು ಏನು ಮಾಡ್ತೀವಿ, ಅದ್ರೊಳಗೆ ಏನೇನು ಬೇಕೋ ಎಲ್ಲ ಮಸಾಲೆ ಚಾ ಮಾಡ್ಬೇಕಂದ್ರೆ ಎಲ್ಲ ಹಾಕೊಂಡು ನಾವು ಅದನ್ನ ಗಂಟು ಕಟ್ಟಿಬಿಟ್ಟು ಇಲ್ಲ ಹಂಗೆ ಇಟ್ಟು ಆಮೇಲೆ ಕಡೆ ಮುಚ್ಚಿ ನಾವು ಕುದಿಸ್ತೀವಿ, ಹೌದಿಲ್ಲ?
ಅದ್ರೊಳಗೆ ಹಾಕ್ತೀವಿ. ಹ್ಞೂ.
ಆಮೇಲೆ ಕಡೆ ನಾವು ಇದ್ರ ಕಡ್ಡಿ ಕಾಪಲ್ಯ ಮಾಡ್ಬೇಕಂತ ಹೇಳಿದ್ರೆ ಅದ್ರೊಳಗೆ ಮಸಾಲೆ ಹಾಕಿದಿರುತ್ತೆ, ಅದನ್ನ ಗಂಟು ಕಟ್ಟಿ ಚಾ ಪುಡಿ ಗಿಪುಡಿ ಎಲ್ಲ ಗಂಟು ಕಟ್ಟಿ ಇಟ್ಟು ಮಾಡ್ತಿರ್ತೀವಿ.
ಹ್ಞೂ. ಹೌದು.
ಈಗ ಅಂತ ತೊಂದ್ರೆ ಇಲ್ಲಮ್ಮ. ಇದ್ರೊಳಗೆಲ್ಲ ಹಾಕಿ ಇದ್ರೊಳಗೆ ಎಲ್ಲ ಹಾಕಿ ಹಿಂಗೆ ಹಾಕಿ ಇದನ್ನ ಕ್ಲೋಸ್ ಮಾಡಿಬಿಡೋದು.
ಹ್ಞೂ.
ಈ ಥರ ಮಾಡಿ ಇದನ್ನ ಅದ್ರೊಳಗಿಟ್ಟು ಕುದಿಸ್ಕೊಂಬಿಡೋದು. ಮತ್ತು ನಮ್ಗೆ ಆಸಾನ್ಲಿಂತ ಆರಾಮಿಂತ ನಾವು ಇದನ್ನ ತಕೊಂಡು ಕಡೆಗೆ ಇಟ್ಕೋಬೋದು ನಾವು.
ಹ್ಞೂ. ಹ್ಞೂ.
ಆ ಥರ ಇದು ಮಾಡಂತಡಿ ಚಾ ಮಾಡೋಣಂತೆ, ಮಸಾಲೆ ಚಾ ಮಾಡಿ ತೋರಿಸ್ತೀನಿ ನಾನು.
ಮಾಡಿ ಮಾಡಿ.
ಹಾಂ, ಇಲ್ಲಿ ಆರಿಫ ಅಡುಗೆ ಮಾಡಕತ್ತಾಳ್ರಿ.
ಹ್ಞೂ.
ಏನು ಮಾಡಿದ್ವಿ ಅಡುಗೆ ಈಗ? ಅಡುಗೆ ಏನು ಮಾಡಕತ್ತಿ? ಒಗ್ಗರಣೆ ಅನ್ನ ಮಾಡಿದೇನ. ಸೊಪ್ಪು ಸೋಸ್ಕೊಡ್ಬೇಕಂತ ಆಕಿಗೆ ರಾಜಗಿರಿ ಸೊಪ್ಪು ಐತಿ ಇಲ್ಲಿ, ಸೋಸ್ಕೊಡ್ತೀನಿ ರೀ ಅದನ್ನು. ಈಗ ನಾವು ಇದರ್ಲಿಂತ ಮಸಾಲೆ ಥರ ಚಾ ಮಾಡೋಣ್ರಿ, ಖಡಕ್ಕಾದಂಥ ಮಸಾಲೆ ಚಾ ರೀ. ಆಮೇಲೆ ಕಡೆ ಇದನ್ನ ಸ್ವಲ್ಪ ತೊಳೆಯನ್ರಿ. ಇದನ್ನ ನೋಡ್ರಿ ಓಪನ್ ಮಾಡಿ ಹೆಂಗೈತೆ ಅಂತಂದು ಹಿಂಗೆ ರೀ. ಆಮೇಲೆ ಕಡೆ ಹಿಂಗೆ ಹಿಂಗೆ ಬಂದ್ಬಿಡೈತಿ.
ಇದೇನು ಮಮ್ಮಿ ಗುಳ್ಳಿ?
ಇದು ಬಿಡ ಇವ ಎಣ್ಸುಡು ಐತಿ ಹಂಗೆ ಸಿಡಿಯೋದ ಸಿಡಿಯೋದ.
ಇದು ನೋಡು, ಗುಳ್ ನೋಡು ವ್ಯಾ ಹೆಂಗಾಗೈತೆ.
ಹಾಂ, ಆಮೇಲೆ ಕಡೆ ಅದು ಇದು ಮಸಾಲೆದಾರ ಚಾ ಮಾಡಾಕಮ್ಮ. ಇಲ್ಲಿ ನೋಡಿ, ಏಲಕ್ಕಾಯಿ, ಲವಂಗ, ಸ್ವಲ್ಪ ಚಿಕ್ಕಿ ಕಾಳು ಮೆಣಸು ತೊಗೊಂಡಿನಮ್ಮ. ಆಮೇಲೆ ಕಡೆ ಇದು ಶುಂಠಿ, ಹಸಿ ಅಲ್ಲ ಅಂತೀವಲ್ಲ ಅದು, ಚಹಾ ಪುಡಿ, ಆಮೇಲೆ ಕಡೆ ಸಕ್ಕರೆ, ಹಾಲು, ನೀರು.
ಶುಂಠಿ. ಹ್ಞೂ.
ಹಾಕಿ ಒಂದೊಂದು.
ಇವನ್ನೆಲ್ಲ ಇದ್ರೊಳಗೆ ಹಾಕಿಬಿಡೋದು.
ಹ್ಞೂ.
ಈಗ ಇದಕ್ಕೆ ನೀರು ಹಾಕೊಳ್ಳೋಣ.
ಚಾ ಕುಡಿತೀರಲ್ಲ ಮಮ್ಮಿ? 12 ಗಂಟೆಗೆ.
12 ಗಂಟೆ ಅದನ್ನ ಟೈಮು.
ಮತ್ತು?
ಹ್ಞೂ, ಇವ ಸಂಘ ಒಂದಿತ್ತಲ್ಲ, ಸಂಗಿ ಹೋಗಿ ಬಂದೆ ನಾನು ಬೆಳಗ್ಗೆ ಇವತ್ತು.
ಹ್ಞೂ.
ಹಂಗಾಗಿ ಚಾ ಕುಡಿಯೋದು ನೆನಪಾಗಿಲ್ಲ ನನಗೆ.
ಚಲೋ ಆತು ಬಿಡು.
ಈ ಚಾ ಕುಡಿಯಕ, ಈ ಚಾ ಕುಡಿಯೋದ.
ನಾನು ಮೀನಕ್ಕೆ ಹೋಗಿ ಬಂದೆ.
ಹಾಂ, ಅಮ್ಮನ ಮೀನಕ್ಕೆ ಹೋಗಿ ಬಂದ್ರೆ
ಜಳಕ ಮಾಡಿದೆ.
ಚಾ ಕುಡಿಯೋದು ನೆನಪಾಗಿಲ್ಲ ಇವತ್ತು.
ಚಾ ಕುಡಿಯೋದು ಈಗ ನೆನಪಾಗೈತಿ, ಈಗ ಕುಡಿಯಾಕತ್ತೇವೆ ನೋಡು. ಹೌದು.
ಇಲ್ಲೇ ಮಮ್ಮಿ ಮಸಾಲೆ ಚಾ ಮಾಡಿದ್ರಿ, ಸೂಪರಾಗಿತ್ತು.
ಹೌದು.
ಮಸ್ತ್ ಆಕೈತಿ.
ಇದಕ್ಕೆ ಮಮ್ಮಿ ತತ್ತಿ?
ಇವು ತತ್ತಿದಲ್ಲ, ಹಬ್ಬಾಗ ಒಂದೆರಡು ಕಾರೇಜ ಮಾಡಿದ್ದೆ.
ಬಗಸಾಗ ಹಾಕುವ.
ಇಷ್ಟೊಂದ ಉಳ್ಳಾಗಡ್ಡಿ.
ಅವು ಎಣ್ಣೆ ಹಾಕಾದ್ರಾಗ ಅಂದ್ರೆ ಇದು ಹಾಕಬಿಡಮ್ಮ, ಸ್ವಲ್ಪ ಆಗ್ಬಿಡ್ತಾವ.
ಇರ್ತೈತಿ.
ಹ್ಞೂ.
ಏನು ಮಾಡತ್ತಿ ಮಮ್ಮಿ?
ಇಲ್ಲ ಆಸಿಪ ಇದನ್ನ ತೊಗೊಂಬಂದ ಹೋಗಿ ಅಂಗಿ.
ಏನಿದೆಲ್ಲ ಕಾಣುವಂಥದ್ದು?
ನೋಡಿಲ್ಲಿ.
ನೀ ಕಾಣತಿಲ್ಲ.
ಇಂಥ ಅಂಗಿ ತೊಗೊಂಬಂದ ನಮ್ಮ ಅವನು.
ಹ್ಞೂ.
ಅದಕ್ಕೆ ಎಂಥದೈತೆ ಅದು ನೋಡೋಣ ತಡಿ ಅಂತ ನಾನು ಬಿಚ್ಚಿನಿ. ತಗೊಂಡ್ ನೋಡು.
ಒಳಗಿದ್ದ ಹಾಕೋಬೇಕು ಬನಿಯನ್.
ಆ ಹಾಕೋಬೇಕನ?
ಬನಿಯನ್ ಹಾಕೋಬೇಕು ಒಳಗವ.
ಹ್ಞೂ ಹ್ಞೂ ಒಂದಿನ ಇಲ್ಲೇ ಕೆಲಸ ಮಾಡಿದ್ನ ನಾನು.
ಹ್ಞೂ.
ಹಬ್ಬ ಕೆಲಸ ಹಿಡಿದ್ರಲ್ಲ, ಹೋಗಿದ್ದ ಅಲ್ಲಿ. ಹಬ್ಬ ನಾನು ಬರ್ತೀನಿ, ನನಗೊಂದು 300 ರೂಪಾಯಿ ಕೊಡ್ಕೋಣ ಅಂತಂದು ಇಸ್ಕೊಂಡು ಇದನ್ನ ಅಂಗಿ ತೊಗೊಂಬಂದ ಅವನು.
ಹ್ಞೂ.
ಅಲ್ಲಿ ಹೋಗಿ ಇವು ಸಣ್ಣ ಬ್ಲೌಸ್ ಹೊಲಕೊಂಬಂದಳಮ್ಮ, ನೋಡ್ಲಿಲ್ಲ ನಾನು ಅವನ್ನ. ಈ ಸೀರೆ ಡೈಲಿ ಉಡಾಕ ಅಂತ ಹೇಳಂದ ತಗೊಂಡದ್ದು ಹಂಗ ಇದ್ವಲ್ಲಿ.
ಚಂದ ಐತದ. ಸೇಲ್ ಒಳಗೆ ತೊಗೊಂಡಿದ್ದೇನ?
ಹ್ಞೂ, ಸೇಲ್ ಒಳಗೆ ತೊಗೊಂಡಿದ್ವು, ಹಂಗ ಇದ್ವು. ನಮ್ಮ ಸಣ್ಣ ಕೈ ಕೊಟ್ಟ ಒಂದು ವರ್ಷ ಅದನ ಈಗ ಅವ್ನು ಬ್ಲೌಸ್ ಹೊಲ್ಯಾಕ.
ಹ್ಞೂ, ಇದು ಚಂದ ಐತಿ ಕೆಂಪದ.
ಎರಡನೇ ವರ್ಷ ಕೊಟ್ರ ಆಯ್ತು ನಮ್ಮ ಸಣ್ಣನ ಈಗ ಅವನ್ನ ತಗೋ ಮಾಮಿ ಅಂತ ಹೇಳಂದ. ಹಾಂ, ಇದು ಕೆಂಪದಮ್ಮ, ಈ ಥರ ಐತದ. ಇದ್ರದ್ದು ಬ್ಲೌಸ್ ನಾನು ಹಾಂ ಹೊಲ್ದ ಹೊಡ್ದು ಉದ್ದ ಗಿಡ ತೊಗೊಂಡಿದ್ದೆ ನಾನು, ಆಗ್ಲಿಲ್ಲ ಏನು ಹಂಗಾರೆ ಉದ್ದ ತೋಳು
ಹ್ಞೂ. ಇದು ಭಾಳ ಜರಿತೈತ್ವಾ, ಹೊಲಿಯೋದ್ರೊಳಗೆ ಭಾಳ ಇದಾಕೈತದ.
ಹೊಲ್ಯದಲ್ಲ. ಹ್ಞೂ, ಚಂದ ಐತ ಸಣ್ಣ, ಮಸ್ತಾಗಿ ನೋಡಲ್ಲ.
ಚಂದಾಗೈತಿ.
ಹ್ಞೂ, ಇದು ಇದ್ರದ, ಇದು ಇದ್ರದಲ್ಲ ಆಯ್ತು.
ಹ್ಞೂ.
ಇಲ್ಲೇ ಇಟ್ಟಿದ್ನಿ ಅವ. ಇಲ್ಲಿ ಒಂದು ನಮ್ಮ ಮನ್ಯಾಗ ಕಾಟಲ್ಲ, ಮತ್ತು ಅದಕ್ಕೆ ನೋಡಂತಡಿ ಬ ಹಂಗೆ ಅವನು ತೊಗೊಂಬಂದು ಆಸಿ ಪಲ್ಯ ಹಾಕಿದ್ನಿ. ಸಣ್ಣನು ಕೊಟ್ಟಿದ್ಲು, ಅವು ಇಲ್ಲೇ ಅದಾವ ಅಂತಂದು ಅದಕ್ಕೆ ಮಾಡಕ್ಕೆ ಬಂದಿದ್ವಿ. ಈಗ ಐತೆ ನಾವು ಕಲರ್ ನೀವು ಬೇರೆ ಥರ ತಗೋಯಿಲ್ಲಮ್ಮ ನಾವು ಇದನ್ನ.
ಚಂದ ಐತಿ ಇದು.
ಹಾಂ, ನೀಲಿ ಇಲ್ಲಿ ಬಿಡುವ, ಅದೇನು ಕ್ರೀಮ್ ಕಲರ್ ಗಿದ್ದಂಗೆ ಇದ್ದಂಗೆ ಐತೆ ಅದು.
ಕಪ್ನೀಲಿ ಕಪ್ನೀಲಿ ಏನು ಹಸಿರಿದೆ? ಹಸಿರಿದೆ, ಹಸಿರು. ಇಲ್ಲ ಇಲ್ಲ, ಹಸಿರಿದೆ, ಕಪ್ ಹಸಿರು.
ಎರಡು ಸೇಮನ ಇವು, ಆದ್ರೆ ಡಿಸೈನ್ ಬೇರೆ ಐತೆ ನಾವು.
ಹ್ಞೂ, ಇಲ್ಲ ಮಮ್ಮಿ, ಇದು ಬೇರೆ. ಇದು ಚಂದ ಐತಿ ಇದು ಕಲರ್ ಅದೆಲ್ಲ.
ಇದು ದಡಿ ಸೇಮ್ ಅದಲ್ಲ, ಅದೇ
ಹ್ಞೂ, ದಡ್ಡಿ ಸೀಮೆ.
ಸೇಮ್ ಅದ ದಡಿ, ಡಿಸೈನ್ ಬೇರೆ ಅದ.
ಡಿಸೈನ್ ಬೇರೆ ಐತಿ.
ಹ್ಞೂ, ಬೇರೆ ಅದ. ಏನಂದೆ ಯಾರಿಪ್ಪ?
ಆ.
ಏನಂದಿಮ್ಮ?
ಈದ್ ಮಿಲಾದಿಗೆ ಏನು ಮಮ್ಮಿ ಅಂದೆ ಸೀರೆ?
ಈದ್ ಮೇಲಾದಿಗೆ ಅಂತಂದೇನಲ್ಲಮ್ಮ, ಹಾಕೊಂಡ್ ಅದು ಬೇಕಂದ್ರ ಅವಾಗೊಂದು ಹೌದಿಲ್ಲ, ಮತ್ತೆ ಈಗ ಹೊಸವಾದವ ಇವು.
ಹ್ಮ್.
ಹಾಕೊಂಡ್ರ ಆತು ಒಂದ್ ಸೀರೆನ ಡೈಲಿ ಉಡವಮ್ಮ ಇವು, ಡೈಲಿ ಉಡಾಕ ತಗೊಂಡಿದ್ದು ನಾನು ಇವನ್ನ ಇರ್ಲಿ ಅಂತ ಹೇಳಂದ.
ಹೌದು. ಚಂದದ.
ಈದ್ ಮಿಲಾದಿಗೆ ಆಸಿಫಗಾರಿವಾಗ ಈದ್ ಮಿಲಾದಿಗೆ ತಗೊಂಡ ಅವನು ಜುಲೂಸ್ ಹೊಕ್ಕೈತಲ್ಲ ಅವಾಗೆಲ್ಲ ಉಡಾಕ್ ಬೇಕಂತ ಅಂದ ಇದನ್ನೂ ತಗೊಂಡಾನ.
ಹ್ಮ್.
ಮತ್ತೆ ಇಲ್ಲೊಂದ್ ಐತಲ್ಲ ಅದ ಅಂಗಿ ನೋಡಿ ಎಂತ ಕಲರ್ ತಗೊಂಡ್ ನೋಡಿ ಅಂಗಿ. ದಾದಿ ಮಗನ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ ಇದು ಅಂಗಿ.
ನನಗೂ ಇಷ್ಟ ಆಗಿಲ್ವಾ?
ಹ್ಞೂನ್ವಾ ಎಂತ ತಗೊಂಡೈತದ. ನಾ ಬರ್ತೀನಿ ಅಂತಂದ್ರೆ ಕರ್ಕೊಂಡ್ ಹೋಗಿಲ್ಲ ಏನಿಲ್ಲ ನೋಡಿ ಇದನ್ನ ಅಂಗಿನ ಹೆಂಗೈತದ. ನಿಮ್ಗೇನ್ ಗೊತ್ತೈತಿ ಅರ್ಬಿ ಉಡೋದಂತೈತಿ ಹೇಳಿಂದಂದ.
ಹ್ಮ್.
ಅರ್ಬಿ ಉಡೋದಕ್ಕೂ ಒಂದ್ ಇದು ಬೇಕು, ನಿಮ್ಗೇನ್ ಗೊತ್ತೈತಿ ನಿಮ್ಗೆ ಅರ್ಬಿ ಉಡಾಕ ಅಂತಂದ. ಅದಕ್ಕೆ ಉಟ್ಗಾರಪ್ಪ ನೀನು ಉಟ್ಕೊಂಡ ನೋಡ ಅಂತ ಹೇಳಿದ ಅವಂಗ. ಏನ್ ಮಾಡ್ಬೇಕು, ಅವ್ನ ಇಷ್ಟ ಹೌದಿಲ್ಲ. ಅವತ್ ನಾವ್ ಮನೆ ಕರ್ಕೊಂಡು ಹೋದ್ರು ನಮ್ ಕಡೆ ತಗೋಲಿಲ್ಲ ತಾನ.
ತಗೊಂಡಿಲ್ಲ.
ಬಂದ ವಾಪಸ್ ನಾ ವಲ್ಲೆ ಅಂತ ಹೇಳಂದ. ನಾ ಬಿಟ್ಟ ಬಿಟ್ ಬಿಡಂಗ ಶಾನ್ಯಾಗ ನಾಸಿಪ ಅಂತ ನಾ ತಿಳ್ಕೊಂಡೇನಿ.
ಹ್ಮ್.
ಅವ ಯಾಕೆ ಶಾನೆ ಹಾಕನ, ಅವ ನಮ್ಮನ್ನ ಹುಚ್ಚರ್ ಮಾಡಿದ.
ಹ್ಮ್. ಡೈಲಿ ಉಡಾಕ್ ತಗೊಂಡ್ ಮತ್ತಿದು ಎರಡು ಜೊತೆ ತಗೊಂಬಂದ.
ತಗೊಂಬಂದ.
ನಾ ಹೋದರೆ ಬಕ್ರಾಗಳಾಗಿ ಬಂದ್ವಿ ಅಲ್ಲಿ, ಏನು ತಗೊಳಾರ್ದ.
ಮತ್ತೆ ಫ್ರೆಂಡ್ಸ, ನಾನು ಕಮೆಂಟ್ ಬಗ್ಗೆ ನೀವು ಎಲ್ಲರೂ ಹೇಳ್ತೀರಿ ಕಮೆಂಟ್ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ್ರಿ ಬಿಡ್ರಿಪ್ಪ ಹೋಗ್ಲಿ ಅಂತ ಅಂದ. ಮತ್ತೆ ನನ್ನ ಮಕ್ಕಳ ಬಗ್ಗೆ ಏನ್ರ ಮತ್ತೆ ಮಾತಾಡ್ದ ನನಗಂಕರ ಸಿಟ್ಟ ಬಂದಂಗ ಆಗ್ಬಿಡತ್ರಿಪ್ಪ. ನೋಡಿ ಕಮೆಂಟ್ ನೋಡ್ರಿ, ನೀವು ಹೋಗಿ ಅಲ್ಲಿ ಕಮೆಂಟ್ ಒಳಗೆ ಹೆಂಗ್ ಮಾಡ್ಯಾರ ಅಂತ ಅಂದ. ಆರಿಪನ್ ಮುಂದಿಟ್ಕೊಂಡು ನೀವು ದುಡ್ಡು ಮಾಡಾಕತ್ತೀರನ, ನೀವು ಇದನ್ ಮಾಡಾತ್ತೀರನ ಅಂತಂದ ವಿಚಿತ್ರ ಕಮೆಂಟ್ ರೀಪ. ಅಂದ್ರನ ಹೆಂಗ್ ಮಾತಾಡ್ತೀರಿಪ್ಪ ಏನ್ ಅನ್ನಂಗ ಅನ್ಸ್ಬಿಡೈತಿ. ನಾವ್ ಮಾಡಾಕತ್ತಿದ್ದ ವ್ಲಾಗ್ ರೀ, ನಾವು ವ್ಲಾಗ ಮಾಡಾಕತ್ತಿರೋದು. ನಾವು ಮಕ್ಳು ಮರಿ ನಮ್ದು ಫ್ಯಾಮ್ಲಿ ನಾವು ಎಲ್ಲ ಹೆಂಗ್ ಅದೀವಿ, ಏನ್ ಮಾಡ್ತೀವಿ ನಾವು ಬೆಳಿಗ್ಗೆ ಎದ್ದು ಹಿಡಿದು ಸಾಯಂಕಾಲದವರೆಗೂ ಎಂತು ಅಂತ ಹೇಳಿ ಮಾಡೋದ ನಾವು ವ್ಲಾಗ್ ಮಾಡಾಕತ್ತೀವಿ ಅಂತಂದ. ಮತ್ ಮಕ್ಳನ್ ಬಿಟ್ಟು ನಾನೇನ್ ಮಾಡ್ಬೇಕ್ರಿ? ಮಕ್ಳ ನನ್ನ ಸಪೋರ್ಟಿವ್, ಮಕ್ಳನ್ನ ನನಗ್ ಧೈರ್ಯ ರೀ. ಈಗ ಮಕ್ಳನ್ ಕರ್ಕೊಂಡ ನಾನ್ ಮಾಡ್ಬೇಕಲ್ರಿ, ಮಕ್ಳನ್ ಕರ್ಕೊಂಡ ನಾನು ಪ್ರಯತ್ನ ಪಡ್ಬೇಕಲ್ರಿ. ಅದಕ್ಕೊಂದು ನಿಮ್ ಸಪೋರ್ಟ್ ಇರ್ಲಿರಿಪ್ಪ ಅಂತ ಹೇಳಿನ್ರಿ ನಾನು. ನಿಮ್ದೊಂದು ನನಗೆ ಮೆಚ್ಚುಗೆ ಇರ್ಲಿ ರೀ. ಮತ್ತೆ ಈ ತರ ಮಾಡ್ರಿ ಈ ತರ ಮಾಡ್ರಿ ಅಂತ ಹೇಳ್ರಿ ಅಂತ ಹೇಳಿ ನಾನು. ಒಬ್ರಿಗೆ ಕಮೆಂಟ್ ಮಾಡಿದ್ರಿ, ಡೈಲಿ ಡೈಲಿ ಆರಿಫಾಗೆಲ್ಲ ಇದನ್ನ ಉಡಿಸ್ಬೇಡ್ರಿ, ಚಲೋ ಚಲೋ ಸೀರೆ ಅದೆಲ್ಲ ಹಾಕಿಸ್ಬೇಡ್ರಿ ಅಂತೆಲ್ಲ ಹೇಳಿದ್ರಿ. ಅದು ಖುಷಿ ಆತ್ರಿಪ್ಪ ನನಗ, ನನ್ನ ಮಕ್ಳ ಬಗ್ಗೆ ಅವ್ರಿಗೆ ಎಷ್ಟು ಇದೈತಲ್ಲ, ಕಾಳಜಿ ಐತಲ್ಲ ನಿಮ್ಗೂ ಎಲ್ಲ ಅಂತ ಹೇಳಿ ಭಾಳ ಖುಷಿ ಅನಿಸ್ತ್ರಿ ನನಗ. ಆಯ್ತು ಅಂತ ನನ್ನ ಮನ್ಸಿಗೆ ನಾನು ಇದು ಮಾಡ್ಕೊಂಡು, ಯಾಕಂತ ಹೇಳಿದ್ರೆ ಸ್ವಲ್ಪ ಏನಾದ್ರೂ ಚೇಂಜಸ್ ನಾವು ವಿಡಿಯೋ ಮಾಡಿದ್ವಿ ಅಂತ ಹೇಳಿದ್ರೆ ಮುಂದೆ ಹೋಗ್ತಾವಲ್ಲ ನಮ್ಮ ವಿಡಿಯೋ ಅನ್ನ ಇಚ್ಚಿಗಷ್ಟ ನಾವು ಒಂದ್ ಸ್ವಲ್ಪ ರೆಡಿಯಾಗಿ ಮಾಡ್ತೀವಿ ಹೊರತಾಗಿ ನಾವೆಲ್ಲ ಮಂದಿ ಕಣಿ ಚಂದ ಕಾಣ್ಬೇಕು, ನಾವು ಹಂಗ ಕಾಣ್ಬೇಕು ಹಿಂಗ್ ಕಾಣ್ಬೇಕು, ದಯವಿಟ್ಟು ಆ ಥರ ಅಂತ ಇಲ್ಲವೇ ಇಲ್ಲ ರೀ. ನಮ್ಮ ವಿಡಿಯೋ ಸ್ವಲ್ಪ ಮುಂದೆ ಹೋಗ್ತಾವಲ್ಲ, ಸ್ವಲ್ಪ ಚೇಂಜಸ್ ಮಾಡಿದ್ರ, ಸ್ವಲ್ಪ ಏನೋ ಅಡಿಗೆ ಮಾಡ್ತಿರ್ತೀವಿ ಅದ್ರಾಗ ಸ್ವಲ್ಪ ರೆಡಿಯಾಗಿ ಈ ತರ ನಾವು ಅಡಿಗೆ ಮಾಡಾಕತ್ತೀವಿ ಅಂತ ತೋರ್ಸ್ಕೊಂಡ್ವಿ ಅಂತಂದ್ರ ವಿಡಿಯೋ ಹೋಗ್ತಾವ ಮುಂದ. ಏನೋ ನಮ್ದು ಕಷ್ಟ ಒಂದ್ ಸ್ವಲ್ಪ ಬಗೆಹರಿತಲ್ಲ ಅನ್ನೋದಕ್ಕೋಸ್ಕರ ನಾವ್ ಹಂಗ್ ಮಾಡ್ತೀವ್ರಿ ಹೊರತಾಗಿ ನಾವು ನಿಮ್ ಮುಂದೆ ನಾವು ಚೆನ್ನಾಗಿ ಕಾಣ್ಬೇಕು, ನಾವ್ ಹಂಗ್ ಅದೀವಿ ಹಿಂಗ್ ಅದೀವಿ ಅಂತ ಹೇಳ್ಕೊಬೇಕು ಅನ್ನೋ ಅಂತ ಇದು ಅಂತ ನಮ್ ಕಡೆ ಅಂತ ಇಲ್ಲವೇ ಇಲ್ಲ ರೀಪ. ಹಂಗಾಗಿ ದಯವಿಟ್ಟು ಯಾರು ಇನ್ನೊಮ್ಮೆ ಆ ಥರ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಆರಿಫನ್ ಮುಂದಿಟ್ಕೊಂಡು ನೀವು ದುಡ್ಡು ಮಾಡಾಕತ್ತೀರೇನ ಅಂತ ಅಂದ್ ಯಾರು ನಿಮ್ಮ ಕೈ ಮುಗಿದು ಕೇಳ್ತೀನಿ ನಾನು, ದಯವಿಟ್ಟು ಯಾರು ಆ ಥರ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಮಕ್ಳ ಬಗ್ಗೆ ರೀ ಮಾಡ್ಬೇಡ್ರಿ ಹಂಗ್ರಿ. ಅವು ಮಕ್ಳ ಮ್ಯಾಗನು ಎಷ್ಟು ಪರಿಣಾಮ ಬೀಳ್ತಾರೆ. ಆಮೆ ಕಡೆ ವಿಡಿಯೋ ಮಾಡೋ ಮುಂದೆ ಅವಕ್ಕೂ ಮನಸ್ಸಾಗಂಗಿಲ್ಲ, ಏನಮ್ಮ ಹಿಂಗೆಲ್ಲ ಕಮೆಂಟ್ ಮಾಡ್ತಾರಲ್ಲ ಅನ್ನೋ ಅಷ್ಟು ಇದು ಬಂದ್ಬಿಡೈತ್ರಿ ಅವ್ರಿಗೆ ಆದ್ರೂನು. ಹಂಗಾಗಿ ಬೇಡ ರೀ, ಯಾಕಂದ್ರೆ ಅವ್ರಿಗೆ ಗೊತ್ತೈತ್ರಿ ಈ ಕಷ್ಟ ನಮ್ದು ಕಷ್ಟ ಐತಿ, ನಾವೆಲ್ಲ ಇದು ಮಾಡ್ಬೇಕಲ್ಲ ಅನ್ನೋಂಥದ್ದು ಮಕ್ಳಿಗೆ. ಯಾಕಂದ್ರೆ ಸಣ್ಣರಲ್ರಿ ಅವರು, ದೊಡ್ಡರಾಗ್ಯಾರ.
ನೋಡಿದ್ರಲ್ರಿ ಎಂತೆಂಥವ್ರು ನಾನು ಮತ್ತೆ ಇದು ಮಾಡಂಗಿಲ್ರಿ. ನಮ್ಮ ಆರಿಫನ ಅಂತಾರ, ಅಮ್ಮ ನೋಡಮ್ಮ ಇಲ್ಲೆಲ್ಲ ಇಷ್ಟೆಲ್ಲ ಥರದ ಇದ್ದವ್ರು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಮಟ್ಟ ಹಿಡಿದು ಮುದುಕರು ಸಹಿತ ವಿಡಿಯೋ ಮಾಡ್ತಾರಮ್ಮ, ಎಲ್ಲ ಇದು ಮಾಡ್ತಾರೆ, ಎಲ್ಲ ಎಷ್ಟು ಚಂದ ಸಪೋರ್ಟ್ ಮಾಡ್ತಾರ, ನಮಗೆ ಯಾಕೆ ಈ ಥರ ಕಮೆಂಟ್ ಮಾಡ್ತಾರ ಅಂತ ಅಂದು ಆಕಿಗೂ ಬೇಜಾರಾದಂಗೆ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಯಾರು ಆ ಥರ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ ಮ್ಯಾಗಿಂತ್ರಿ. ನಿಮಗೆ ನೋಡಂಗೆ ಅನಿಸ್ತಾ ನೋಡ್ರಿ, ನೋಡಕ್ಕೆ ಇಷ್ಟ ಆಗಿರ್ಲಿಲ್ಲ ನಮ್ಮ ಬ್ಲಾಗ್ ಬಿಡ್ರಿ, ನೀವು ಒಬ್ರು ಬಿಟ್ರಿ ಏನಾಗದೈತ್ರಿ, ಹೋಲ್ ನೋಡೋರು ನಮಗೆ ಸಪೋರ್ಟ್ ಮಾಡೋರು ಸಾಕಷ್ಟು ಜನ ಅದಾರ ಫ್ರೆಂಡ್ಸ. ಹಂಗಾಗಿರಿಪ್ಪ ದಯವಿಟ್ಟು ಕಮೆಂಟ್ ಅಂತೂ ಮಾಡಲಿಕ್ಕನ ಹೋಗ್ಬೇಡ್ರಿ. ನಾವು ಮಾಡೋ ಇವಾಗ ಮನಿ ಕ್ಲೀನ್ ಮಾಡ್ರಿ ಅಂತ ಹೇಳಿದ್ರು ಒಬ್ರು, ಒಂದಿನ ಬಿಡ್ರಿ ನೀವು ಮಾಡೋದನ್ನ ಮನಿ ಎಲ್ಲ ಪೂರ ಸ್ವಚ್ಛತಾ ಮಾಡ್ರಿ, ಓಕೆ ರೀ ಸ್ವಚ್ಛತಾ ಮಾಡನ್ರಿ. ಇವಾಗೆಲ್ಲ ಮತ್ತೆ ಈದ್ ಮಿಲಾದಿಗೆಲ್ಲ ಸ್ವಚ್ಛತಾ ಮಾಡ್ಬೇಕು. ನಮ್ಮ ಮನಿಯೊಳಗೆ ಸಾಮಾನನ ಜಗ್ಗ್ರಿ, ಖರೆ ಹೇಳ್ಬೇಕಂದ್ರ ಸಾಮಾನ್ ಜಗ್ಗು, ಬಟ್ಟೆ ಜಗ್ಗುರಿ. ನಾನು ಹೇಳಿನ್ರಿ ಆರಿಪರಿಗೆ, ಅದಕ್ಕೆ ನಿಮಗೆ ಒಂದು 4 ಜೊತೆ ಯಾವ್ದ ನೋಡಮ್ಮ ಚಲೋ ಅಷ್ಟ ಇಟ್ಕೊಂಡು ಉಳ್ಕಿದ್ವೆಲ್ಲ ಗಂಟು ಹೊರಗೆ ಹಾಕ್ಬಿಡ್ರಿ ಅಂತ ಹೇಳ್ಬಿಟ್ಟಿನ್ರಿ ನಾನು ತಲೆ ಕೆಟ್ರಿ. ಯಾವ ಇಟ್ಕೊಳಕ್ ಹೋಗ್ಬೇಡ್ರಮ್ಮ, ಒಂದು 4-4 ಜೊತೆ ಅಷ್ಟ ಇಟ್ಕೊಂಡು ಹರ್ಕುದು ಪರ್ಕುದು ಎಲ್ಲ ಏನೇನು ಮುದ್ದೆ ಆಗಿದ್ವು ಪದ್ದೆ ಆಗಿದ್ವು ಎಲ್ಲ ಅದಾವಲ್ಲ ಅವನ್ನೆಲ್ಲ ತೆಗೆದು ಆ ಕಡೆ ಚೆಲ್ಲಿ ಬಿಡ್ರವ ಅಂತಂದು ಹೇಳ್ಬಿಟ್ಟಿನ್ರಿ ನಾನೀಗ ಅವ್ರಿಗೆ ರೀ. ಹ್ಞೂ ನಮ್ಮ ಹಂಗ ಮಾಡ್ತೀವಿ ಅಂತಂದು ಹೇಳ್ಯಾರ್ರಿ ಅವ್ರು. ಅದು ನಮಗೆ ಖುಷಿ ಆಗುತ್ತೆ. ಹ್ಞೂ ಕ್ಲೀನ್ ಮಾಡನ್ರಿ, ಯಾರು ಬೇಡ ಅಂತಾರೆ ಮಾಡ್ತೀವಿ, ಇಂಥದ್ದು ಹೇಳ್ರಿ ನಮ್ಗೆ ಅಂತ ಹೇಳ್ತೀವಿ. ಅಡುಗಿನ ಆ ಥರ ಮಾಡ್ರಿ ಈ ಥರ ಮಾಡ್ರಿ ಮಾಡ್ತೀವಿ, ಬಾಂಡೆ ಕ್ಲೀನ್ ಮಾಡ್ರಿ ಮಾಡ್ತೀವಿ. ಅದೆಲ್ಲ ಬಿಟ್ಬಿಟ್ಟು ನೀವು ಅವ್ರನ್ನ ಇಟ್ಕೊಂಡು ರೊಕ್ಕ ಮಾಡ್ತೀರಿ, ಇವ್ರನ್ನ ಇಟ್ಕೊಂಡು ರೊಕ್ಕ ಮಾಡ್ತೀವಿ, ಎಲ್ಲ ಇದು ವೇಸ್ಟ್ ಕಮೆಂಟ್ ಅಂತಾರಲ್ರಿ, ವೇಸ್ಟ್ ಕಮೆಂಟ್ ನೋಡ್ರಿಪ್ಪ. ವಿಡಿಯೋ ನೋಡಂಗಿಲ್ಲ ಹಾಕಂಗಿಲ್ಲ, ಇಲ್ಲ ಹಾಕಿ ಒಂದು ಸ್ವಲ್ಪ ಚಂದ ಕಾಣೋದ್ರ ಅಂದ್ರೆ ಈ ಥರ ಕಮೆಂಟ್ ಹಾಕಿ ಕುತ್ಕೊಂಡ್ಬಿಟ್ರೆ ಮಾತು ಮುಗ್ದು ಹೋತು. ದಯವಿಟ್ಟು ಯಾರು ಆ ಥರ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ ಇನ್ಮ್ಯಾಗಿಂತ್ರಿ. ಇಲ್ಲಿ ನೋಡ್ರಿ ಆರಿಫ, ಇದು ಸೀರೆ ಒಳಗಿಂದ ಅಂಗಿ ಹೊಲ್ದದ್ ನೋಡ್ರಿ, ಇದನ್ನ ಲಂಗ ಲಂಗ ಅಂತ ನೋಡ್ರಿ.
ಹಂಗೆ ಅಲ್ಲದ ಲಂಗ ಅದು. ಫ್ರಿಲ್ ಲಂಗ, ಫ್ರಿಲ್ ಲಂಗ.
ಫ್ರಿಲ್ಲ. ಹಾಂ
ನೀನು ಹುಟ್ಟಿದ್ದಲ್ಲ ನಾನು ಹಿಂಗದ.
ಹಾಂ ಹಾಂ ಹೌದಿಲ್ಲ? ಹಾಂ
ಹಿಂಗ ಹಿಂಗ ಉಟ್ಕೊಂಡಿದ್ದೆ ಸೇಮ್.
ಚಂದಾಗಿತ್ತಮ್ಮ ನಿನ್ನೆ ಅಂಕರದು. ಮತ್ತೆ ಕಮೆಂಟ್ ಮಾಡ್ಯಾರ ಅಂಥದ್ದು ಹಂಗೆ ಇನ್ನೊಮ್ಮೆ ತೋರಿಸ್ರಿ ನಮಗೆ ಅಂತ ಹೇಳಂದ.
ಏನಂತ ನಾಳೆ ತೋರ್ಸಂತ ತಗೋ.
ನಾಳೆ ತೋರಿಸ್ತೀಯಾ?
ಇನ್ನು ಇವತ್ತು ತೋರ್ಸನ್.
ತೋರಿಸುವ, ನಿನ್ನ ಇಷ್ಟ, ಯಾವಾಗ ತೋರಿಸ್ತೀನಿ ನೋಡಿ, ನಿನಗೆ ಬಿಟ್ಟದ್ದು.
ಚೆನ್ನಾಗಿದೆ ಮಮ್ಮಿ.
ಹ್ಞೂ ಚಂದಾಗೈತಿ, ಮಸ್ತಾಗೈತಿ. ಇದ್ರ ಬ್ಲೌಸ್
ಇದ್ರ ಬ್ಲೌಸ್ ಇಲ್ಲ, ಹೊಲಿಬೇಕು.
ಹಾಂ ಇದನ್ನ ಹೊಲ್ದ ಒಂದು 2 ವರ್ಷ ಅದಾನ ಈಗ. ಇದನ್ನ ಹೊಲ್ದ ಈಗ 2 ವರ್ಷ ಅದನ್ರಿ.
ಪ್ರಿನ್ಸ್ ಕಟ್ ಹೊಲ್ಕೋಬೇಕಂತ.
ಹೌದನ? ಹ್ಞೂ. ಈಗ ಅಂಗಡಿಗೆ ಹೋಗೋದು ಟೈಮ್ ಮಾತ್ರ. ಮೀನೆಲ್ಲ ತೊಳ್ಯಾಕತ್ತಾಳ್ರಿ ಯಾರಿಪ್ಪ. ಮಳೆ ಮಾಡಾತ್ರಿಪ್ಪ ಇವಾಗ ಸಾಯಂಕಾಲ, ಬೆಳಗ್ಗಿದ್ದ ಬಿಸಿಲಿತ್ತು, ಈಗ ಮಳೆ ಮಾಡಿ ಫುಲ್ ಏರಿ ಬಂತ. ಅದು ನಾರಿಪ್ಪ ತೊಳೆಯೋ. ಹ್ಞೂ
ಇವಾಗಿಲ್ಲ ಅರ್ಷಿಯಾ ಸ್ಕೂಲಿಂತ್ರ ಬಂದ್ಲು ರೀ. ಬಂದ ಕೂಡ್ಲೇನ ಓದಾಕ ಹೋದ್ಲು. ಆರಾಮಾಗಿದ್ದಾಳ್ರಿ ಅರ್ಷಿಯಾ. ಆಕೆ ಅಡ್ಗೆ ಮನೆಗೆ ಹೊಕ್ಕಾಳಂತಂದ್ರೆ ಆರಾಮಾಗ್ಯಾಳ್ರಿ. ಹಂಗೆ ಮೂಲ್ಯಾಗ ಕುಂತಿತ್ತಂದ್ರೆ ಆರಾಮಾಗಿಲ್ಲ ಅಂದಂಗೆ. ಹಾಂ, ಮಾಡ್ಕೊಂಡು ಊಟ ಮಾಡತ್ತಾಳ ಅಂತಂದ್ರೆ ಆರಾಮಾಗೈತೆ ಅರ್ಷಿಯಾಗ. ಹೌದಲ್ಲ ಅರ್ಷಿಯಾ? ಊಟ ಮಾಡತ್ತಿ? ಇಲ್ಲೇ ಮಮ್ಮಿ ದೇವ್ರಿಗೆ ದೀಪ ಹಚ್ಚದ ರೀ. ಸುಲ್ತಾನ್ ಫೋನ್ ಹಚ್ಚನ ಮಮ್ಮಿ, ಯಾ ಗಣಪತಿ ಹೊಂಟಾವ ಅಂತ.
ಹಾಂ ಏನಂತ? ಏ ಇವತ್ತು 7 ದಿನದ ಗಣಪತಿ ಭಾಳ ಹೊಂಟವ್ ನೋಡಮ್ಮ, ಎಷ್ಟು ಆವಾಜ್ ಬರತೈತಿ ನೋಡು.
ಹ್ಞೂ, ಜಗ್ಗಿ ಹೊಂಟಾವ. ಎಷ್ಟು ಡಿಜೆ ಭಾಳ.
ಹೌದು, ನಾನು ಹತ್ರ ಅಂಗಡಿ.
ಈ ಕಡೆ ಹೋಗಕ್ಕೆ ಹೆಜ್ಜೆ ಬರುತ್ತೆ ಈಗ. ಈಗ ಆಮೇಲೆ ಪಟಾಕ್ಷಿನ ಪಟಾಕ್ಷಿ ಅಲ್ಲಿ.
ಪಟಾಕ್ಷಿ ಪಟಾಕ್ಷಿ ಶಿವ.
ಜಗ್.
ಉಣ್ಕರ್ಕ ಮಹಾರಾಜ ಯಾವಾಗ ಹೋಗೈತೆ ಮಮ್ಮಿ?
9 ದಿನಕ್ಕೆ ಹೋಗಾರೇನ್ ಅವ್ರು, ಏನ್ 11 ದಿನಕ್ಕೆ ಐತೆ. ಇವತ್ತಂತ ಹೋಗಂಗಿಲ್ಲ ಬಿಡು. ಇವತ್ತೇನ್ ಗದ್ದಿದ್ರು ಅಲ್ಲಿ ಮತ್ತೆ ಗೊತ್ತಿಲ್ಲ ನನಗೆ ಏನೈತೇನ. ನಾವು ಜಲ್ದಿ ಹೋಗಿ ಸಾಮಾನು ಇಟ್ಟು ಬಂದ್ಬಿಟ್ನೆಲ್ಲ ನಾನು. ಈಗ ಅಂಗಡಿ ಕಡೆ ಹೋದ್ರೆ ಗೊತ್ತಾಕೈತಿ ಯಾವ ಹ್ಮ್.
ಇವಾಗ ಈದ್ ಮಿಲಾದ್ ಐತಲ್ಲ ಮಮ್ಮಿ, ಹೊರಗೆ ಲೈಟ್ ಮಸ್ತ್ ಹಾಕ್ಯಾರ.
ಮಸೂತಿಗೆ.
ಇಲ್ಲ ಹೊರಗೆಲ್ಲ ಹಾಕ್ತಿದ್ರ, ಇಲ್ಲಿ ಹೊರಗೆ ನಮ್ಮ ಓಣಿ ಒಂದ್ಸಲ ಎಲ್ಲ ಹಾಕ್ತಿದ್ರಲ್ಲ.
ಹ್ಮ್. ಹ್ಮ್, ಹಾಕ್ತಿದ್ರ ಹಾಕ್ತಿದ್ರ, ಹೌದು.
ಈ ಸಲ ಹಾಕಿಲ್ಲ ಏನೋ ಮಮ್ಮಿ, ಏನು ಹಾಕ್ತಾರ?
ಏನ್ ಮಾಡ್ತಾರ ನಂಗೆ ಗೊತ್ತಿಲ್ಲಮ್ಮ. ಇನ್ನು ಸೋಮವಾರ ದಿನ ಐತನಲ್ಲ.
ಮಸ್ತ್ ಮಾಡಿದ್ರಲ್ಲ ಮಮ್ಮಿ.
ಚಂದ ಮಾಡಿದ್ರಮ್ಮ. ರೋಗ ಭಯ ಮಾಡ್ತಾನಲ್ಲ.
ಹಾಂ, ಮಸ್ತ್ ಮಾಡಿ.
ಚಂದ ಮಾಡ್ತಾನ. ದರ್ಗಾಕ್ ಹೋಗ್ಬರ್ಲ ನಾನು?
ಹಾಂ, ಇಲ್ಲಿ ನೋಡ್ರಿ, ಈ ಥರ ಮಾಡಿದಾರ ನೋಡ್ರಿ, ಇದು ಲೈಟ್ ಎಲ್ಲ ಹಾಕಿ. ಇವಾಗ ನೋಡ್ರಿಪ್ಪ, ನಾನು ಸ್ವಲ್ಪ ಜೀರಾ ರೈಸ ಆಮೆ ಕಡೆ ಅದ್ರ ಜೊತೆ ಸೂಪರ್ ಕಾಂಬಿನೇಷನ್ ಆದಂತಹ ರಸಂ ಮಾಡೋಕಿದ್ದೇನೆ ರೀ. ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಂಬರ್ರಿ. ರೆಸಿಪಿ ತೋರಿಸಿದ್ದೀನಿ ರೀ ನಾನು ಹೋದ ಸಲ, ಅಂದ್ರೂ ಸ್ವಲ್ಪ ರೆಸಿಪಿ ತೋರಿಸ್ಕೊಂತಾನ ಮಾಡ್ತೀನಿ. ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಂಬರ್ರಿ. ಇವಾಗ ಇಲ್ಲೇ ಮಮ್ಮಿ ಖುರಾನ್ ಓದಾತ್ರಿ ದರ್ಗಾಂಗೆ ಹೋಗಿ ಬಂದು. ಇಲ್ಲೇ ನೋಡ್ರಿ, ಫಸ್ಟಿಗೆ ನಾನು ಸಾರು ಮಾಡ್ಕೊಳತ್ತೀನಿ. ಇಲ್ಲೇ ಚೆನ್ನಾಗಿ ಬ್ಯಾಳಿನ ನಾನು ನೆನ್ಸಾಕಿಟ್ಟೇನಿ ರೀ. ಇದು ಒಂದು ನೀರಿಲ್ಲ ತೊಳೆದು ನೆನ್ಸಾಕಿಟ್ಟೇನಿ. ಇಲ್ಲೇ ಸ್ವಲ್ಪ ಹೊತ್ತು ನೆನೀರಿ. ಆಮೇಲೆ ಇಲ್ಲೇ ಸಾರು ಮಾಡೋಕೆ ಕೊತ್ತಂಬರಿ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಆಮೇಲೆ ಉದ್ದ ಕಟ್ ಮಾಡ್ದಂಥ ಮೆಣಸಿನ್ಕಾಯಿ, ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕೋರಿ, ನಮ್ಮ ಕಡೆ ಇಲ್ಲ, ಹಾಗಾಗಿ ನಾನು ಹಾಕೊತಿಲ್ಲ, ಇದು ಹಾಕೊತೀನಿ. ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ. ಇವಾಗ ಇಲ್ಲೇ ಕುಕ್ಕರ್ ಇಟ್ಟೀನಿ. ಇವಾಗ ಸಾರಿಗೆ ಮಾಡ್ಕೊಂಬಿಡೋಣ್ರಿ.
ಇವಾಗ ನೋಡ್ರಿಪ್ಪ, ನಾನು ಹೋಗಿ ಚಹಾ ಕೊಟ್ಟು ಬಂದಿರ ಅಮ್ಮಗ. ಕುರಾನದು ಓದಿ ಆಮೇಲೆ ಅರ್ಷಿಯ, ನಿಂದು ಓದ್ ಕೇಳೋದು ಮುಗೀತನಮ್ಮ?
ಹಾಂ.
ಮುಗೀತಮ್ಮ? ಹ್ಞೂ. ಅವೇನೋ ಚೆಕ್ ಮಾಡವಿದ್ವು ಅಂದೆಲ್ಲ, ಮಾಡ್ದೆ ಅವನ್ನ?
ಇಲ್ಲ, ಇವತ್ತು ಬಂದಿದ್ದಿಲ್ಲ ಸರ್.
ಬಂದಿಲ್ಲನ?
ಹಾಂ.
ಏನು ಕೊಟ್ಟಿದ್ರು ಅವನ್ನ?
ಹಿಂದಿ ಪೇಪರ್ ಆ್ಯಕ್ಟಿವಿಟಿ ಕೊಟ್ಟಿದ್ದು.
ಹೌದನ? ಚಲೋ ಬಿಡುವ. ಆರಿಪ, ನೀ ಏನು ಮಾಡಕತ್ತಿಮ್ಮ?
ನಾನು ಮಸಾಲೆ ದಾಲ್.
ಹಾಂ, ಮಸಾಲೆ ದಾಲ್ ಜೀರಾ ರೈಸನ?
ಹಾಂ.
ಮಾಡುವ. ಜೀರಾ ರಸ ಅಂದ್ರೆ ಜೀರ್ಗಿದ್ದ ರೈಸ್. ಹಾಂ, ಮಾಡು.
ಅಕ್ಕಿ ತಗೊಂಡಿದ್ದಿ?
<laughs> ಜೀರಾ ರೈಸ್ ಅಕ್ಕಿ ಹಾಕಿ ಅನ್ನ ಮಾಡೋದು.
ಅದು ದೊಡ್ಡ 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 ಅಕ್ಕಿ.
ಹಾಂ, ಅಲ್ಲಮ್ಮ, ಜೀರಾ ರೈಸ್ ಅಂತ ಸಣ್ಣದಲ್ಲ ಮನ್ಯಾಗ.
ಅದ ಹಾಂ ಹಾಂ, ಬಾಸ್ಮತಿ.
ಹಾಂ, ಅವು ಬಾಸ್ಮತಿ ಅಂತಾರ. ಹಾಂ, ಅವು ನಾವು ಜಾಸ್ತಿ ಉಪಯೋಗಿಸಲ್ಲಲ್ಲ.
ಇಲ್ಲೇ ನಮ್ಮದು ಮಸಾಲೆ ದಾಲ್ ರೆಡಿ ಆತ್ರಿ. ಒಂದು ಡಬ್ರಿದೊಳಗೆ ಇಟ್ಟೆ ನಾನು. ಇವಾಗ ಜೀರಾ ರೈಸ್ ಮಾಡ್ಕೊಂಬಿಡ್ರಿ. ಇಲ್ಲಿ ಜೀರಾ ರೈಸ್ ತೊಗೊಂಡೆ ನಾನು ಒಂದೆರಡು ಗ್ಲಾಸ್.
ನಾನು ರೊಟ್ಟಿ ಮಾಡಲಿ ಅಮ್ಮ ಒಂದಿಷ್ಟೇ.
ಹಾಂ ಮ್ಯಾಮ್, ಮಾಡಿ ಸ್ವಚ್ಛಾಗಿ ತೊಳ್ಕೊಂಡು ತೊಗೊಳ್ಳೋಣ್ರಿ.
ಹ್ಞೂ.
ನೆನ್ಸಾಕಿಡೋಣ್ರಿ ಇದು ಅಕ್ಕಿನೂ ಸ್ವಲ್ಪ ಹೊತ್ತು. ಇವಾಗ ಇಲ್ಲಿದೆ ಸೀಟಿ ಆತ್ರಿ ಜೀರಾ ರೈಸದ. ಅರ್ಶಿಯ ಊಟ ಮಾಡ್ಬೇಕಂತ ಹಾಗಾಗಿ ತೆಗ್ದಿರಿ. ಇದು ಉದುರು ಉದುರಾಗೈತೆ ಅನ್ನತ್ತಾರ ಇವರು ಇಬ್ಬರು,
ಉದ್ರ ಆತಂದ ಅಮ್ಮ ಇದು ಮಾಡಂಗಿಲ್ಲಲ್ಲಮ್ಮ.
ತಿನ್ನಂಗಿಲ್ಲ.
ಹಾಂ, ಉದ್ರ ಆತಂತ ಅದಕ್ಕೆ ಹೇಳಿದ್ದೆ.
ಅಕ್ಕಿ ಭಾಳ ಹಾಕಿದೇನ?
ಆಗಿರ್ಬೇಕು ಅಕ್ಕಿನ ಭಾಳ. ಹೆಂಗಾಗೈತೆ ಮಮ್ಮಿ ಊಟ?
ಸೂಪರ್ ಮಾ.
ಸೂಪರ್ ಆಗೈತೆ.
ಬಾಯಿ ಕಟ್ಟಂಗೈತಿ, ಭಾಳ ದಿನ ಆಗಿತ್ತು.
ಹೆಂಗಾಗೈತೆ ಅರ್ಷಿ? ಯಾ
ಚಲೋ ಆಗೈತೆ ಆರಿಫ.
ನೋಡು ಮಮ್ಮಿ ಆಕಿ.
ಆಕಿಗೆ ಆರಾಮಿದ್ದೀರ ಇಲ್ಲ?
ಹ್ಞೂ.
ಚಲೋ ಆತ.
ಅದಂತೆ ಇದು ನನ್ನ ತಾಟ್ರಿ.
ಸಾರಿಟ್ಟೇನಿಲ್ಲ?
ಐತಿ ಮಮ್ಮಿ, ಭಾಳ ಐತಿ.
ಐತೆ.
ಹಾಂ.
ಅದಕ್ಕೆ ಅಷ್ಟು ಹಾಕೊಂಡ್ಬಿಟ್ಟೇನ?
ಅದಕ್ಕಷ್ಟು ಹಾಕೊಂಡೇನಿ. ಜೀರಾ ರೈಸ್ ಮತ್ತು ಮಸಾಲೆ ದಾಲ್.
ಇವ ನೋಡ್ರಿಪ್ಪ, ನಮ್ಮ ಮನೆಯವ್ರು ಇದ್ದಿಲ್ಲ, ಆಸಿಫನು ಇದ್ದಿಲ್ಲ. ಒಬ್ಬೇಕಿ ಇವತ್ತು ಅಡ್ಡೆ ಅಡ್ಡೆ ರಗಡ ಆಗ್ಬಿಡ್ತೀವಿ ಇವತ್ತೆಲ್ಲ ಸಾಮಾನು ತೊಗೊಂಬರ್ಮಟ ಅಂತ ಹೇಳಿದ್ರ. ತೊಳ್ಯಾಕತ್ತಾರಿಪ್ಪ ನೀನು?
ಹಾಂ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.